ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರೂಪಾ ಪೂಜಾರಿ. ಎಂದಿನಂತೆ ಇಂದು ಕೂಡ ಒಂದು ಪುಸ್ತಕ ಓದ್ತಿದ್ದೆ. ಪುಸ್ತಕ ಓದುವಾಗ ನಂಗೆ ಒಂದ್ ಸಾಲು ತುಂಬಾ ಇಷ್ಟ ಆಯ್ತು. ಆ ಸಾಲು ಏನಪ್ಪಾ ಅಂತಂದ್ರೆ, ನಾಲಿಗೆ ಮೂರ್ಖನಂತೆ ಮಾತನಾಡಿ ಒಳಗಡೆ ಸೇರಿಕೊಳ್ಳುತ್ತದೆ, ಆದರೆ ಏನೂ ತಪ್ಪೇ ಮಾಡದೆ ಇರುವ ಕೆನ್ನೆ ಚಪ್ಪಲಿಯ ಏಟು ತಿನ್ನುತ್ತದೆ. ಈ ಸಾಲು ಬರೆದವರು ರಹೀಂ ಅನ್ನೋರು. ಇದು ಸುಮಾರು ಎಪ್ಪತ್ತು ವರ್ಷಗಳ ಹಿಂದೆ ಈ ಸಾಲನ್ನ ಬರ್ದಿದ್ದಾರೆ ಅಂತ ಹೇಳ್ಬೋದು. ಕಾರಣ, ಈ ಪುಸ್ತಕ ತುಂಬಾ ಹಳೇದು. ಆ ಕಾಲದಲ್ಲಿ ಈ ಸಾಲನ್ನ ರಹೀಂ ಅನ್ನೋರು ಬರ್ದಿದ್ದಾರೆ. ಈ ಸಾಲಿನ ಒಳ ಅರ್ಥ ಏನು ಅಂತಂದ್ರೆ, ತಪ್ಪು ಯಾರೋ ಮಾಡಿರ್ತಾರೆ, ಕೆಲವೊಮ್ಮೆ ಶಿಕ್ಷೆ ಬೇರೆದವರಿಗೆ ಕೊಟ್ಟಿರ್ತಾರೆ. ಅವಾಗಿನ ಕಾಲದಲ್ಲಿ ರಾಜರ ಆಡಳಿತ ಇರ್ತಿತ್ತು. ಆ ಟೈಮಲ್ಲಿ ಶ್ರೀಮಂತರು ತಪ್ಪು ಮಾಡಿದ್ರು ಕೂಡ ಬಡವರಿಗೆ ಶಿಕ್ಷೆ ಕೊಡ್ತಾ ಇದ್ರು. ಶ್ರೀಮಂತರು ಏನ್ ಮಾಡ್ತಾರೆ ಅಂದ್ರೆ, ತಾವು ತಪ್ಪು ಮಾಡಿವಂತ ಒಪ್ಕೋತಿರ್ಲಿಲ್ಲ. ಇಲ್ಲ ಅವ್ರು ಮಾಡಿರಂತ ಅವ್ರ ಮೇಲೆ ಹಾಕಿ ಅವ್ರ ಕೆಟ್ಟ ವರ್ತನೆಗಳನ್ನ ಅವ್ರು ತೋರ್ಸ್ಕೋತಿದ್ರು. ಅಂತಹ ಸಂದರ್ಭ, ಅಂತಹ ಸನ್ನಿವೇಶಗಳನ್ನ ನೋಡಿ ಬೆಳೆದಿರುವಂತಹ ರಹೀಮರು ಈ ಸಾಲನ್ನ ಬರ್ದಿದ್ದಾರೆ. ಅಂದ್ರೆ ಅವಾಗಿನ ಕಾಲದಲ್ಲಿ ಅವೆಲ್ಲ ನಡೀತಾ ಇರ್ತಿತ್ತು. ಅವರು ಇನ್ನೊಂದ್ ಸಾಲು ಕೂಡ ಹೇಳಿದ್ದಾರೆ, ಇದು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳು, ಯುಗಗಳು ಬಂದ್ರು ಕೂಡ ಈ ನಿಯಮ ಹಾಗೆ ಇರ್ತದೆ. ಈ ಜನಗಳು ಇದನ್ನ ಪಾಲಿಸ್ತಾನೆ ಹೋಗ್ತಾರೆ. ತಾವು ತಪ್ಪು ಮಾಡಿದ್ರು ಕೂಡ ತಮ್ಮ ಜೊತೆ ಇರೋರಿಗೆ ಅಥವಾ ತಮ್ಮ ಜೊತೆಯಲ್ಲಿ ಬರೋರ್ ಮೇಲೆ ಹಾಕಿ ತಮ್ಮ ತಪ್ಪಿನಿಂದ ತಾವು ಬಚಾವಾಗ್ತಾರೆ, ಆದ್ರೆ ಶಿಕ್ಷೆ ಇನ್ನೊಬ್ರಿಗೆ ಕೊಡ್ತಾರೆ ಅನ್ನೋ ಒಂದು ಅರ್ಥ ಕೂಡ ಇವರು ರಹೀಮರು ಬರ್ದಿದ್ದಾರೆ. ಇದು ಈಗಲೂ ಕೂಡ ಚಾಲ್ತಿಯಲ್ಲಿದೆ, ಈಗಿನ ಕಾಲದಲ್ಲೂ ಇದೆ, ಮುಂದಿನ ಕಾಲದಲ್ಲೂ ಇದು ಇರುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಇದು ಬದ್ಲ ಆಗದೆ ಇರುವಂತ ಒಂದು ನಿಯಮ ಇದಾಗಿದೆ. ತಪ್ಪು ಯಾರೋ ಮಾಡ್ತಾರೆ, ಶಿಕ್ಷೆ ಇನ್ಯಾರೋ ಅನುಭವಿಸ್ತಾರ ಅನ್ನುವಂತ ನಿಯಮ ಈಗ್ಲೂ ಕೂಡ ಇದೆ. ಶಾಲೆಗೆ ಹೋಗುವಾಗ ನಮ್ ಜೀವನದಲ್ಲೂ ಇಂತಹ ಅನುಭವ ಆಗಿರ್ತದ. ತಪ್ಪು ನಮ್ ಫ್ರೆಂಡ್ ಮಾಡಿರ್ತಾರೆ, ಶಿಕ್ಷೆ ನಾವು ಅನುಭವಿಸಿರ್ತೀವಿ. ಟೀಚರ್ ಬಂದು ನಮ್ಗ್ ಹೊಡೆದಿರ್ತಾರೆ, ಫ್ರೆಂಡಿಗೆ ಹೊಡೆದಿರ್ತಾರಲ್ಲ ಗೊತ್ತಿಲ್ಲ, ನಮ್ಗಂತೂ ಉಗ್ದಿರ್ತಾರೆ ಅಥವಾ ಬೈದಿರ್ತಾರೆ. ಇಂತಹ ಅನುಭವ ನಮಗೂ ಕೂಡ ಆಗಿರ್ತದೆ. ಸೊ ಸಾಧ್ಯ ಆದಷ್ಟು ನೀವು ತಪ್ಪು ಮಾಡಿರಂದ್ರೆ ನೀವು ಒಪ್ಕೊಂಡ್ಬಿಡಿ. ಇಲ್ಲ ನೀವು ಒಪ್ಕೊಳ್ಳಾರ್ದೆ ಹಾಗೆ ಇರ್ತೀರ ಅಂದ್ರೆ ನಿಮ್ಮ ಕೆಟ್ಟ ವರ್ತನೆ, ನಿಮ್ಮ ಕೆಟ್ಟ ಗುಣ ನೀವೇ ಹೊರ ಹಾಕ್ದಂತಾಗುತ್ತೆ. ಈ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಅವ್ರು ಪದೇ ಪದೇ ಕೆಟ್ಟವ್ರು, ಕೆಟ್ಟ ಕೆಲ್ಸ ಮಾಡ್ತಾರೆ, ಅವ್ರು ತಪ್ಪು ದಾರಿಯಲ್ಲೇ ಇದ್ದಾರೆ, ಅವರು ಕೆಟ್ಟ ವಿಷಯಗಳಲ್ಲಿ ತುಂಬಾ ಜಾಸ್ತಿ ತಮಾಷೆಗಳನ್ನ ಮಾಡ್ತಿರ್ತಾರೆ. ಅಂತ ಅವ್ರ ಜೊತೆ ನೀವು ಇರೋದ್ಕಿಂತ ಅವರಿಂದ ದೂರ ಇರೋದು ನಿಮ್ಗೆ ಉತ್ತಮ. ಯಾಕೆಂತಂದ್ರೆ ಅವ್ರು ಮಾಡುವಂತ ಒಂದು ತಮಾಷೆಯಿಂದ ಆ ಮುಂದಿನ ದಿನಗಳಲ್ಲಿ ಅಥವಾ ಆ ಕ್ಷಣದಲ್ಲಿ ಅಥವಾ ದೊಡ್ಡ ಪ್ರಮಾಣದ ಶಿಕ್ಷೆ ನೀವು ಅನುಭವಿಸ್ಬೇಕಾಗತ್ತೆ. ಅಂದ್ರೆ ಏನು ಸಹ ತಪ್ಪೇ ಮಾಡದೆ ಇರುವ ನೀವು ಆ ಶಿಕ್ಷೆಗೆ ಕಾರಣರಾಗ್ಬೇಕಾಗತ್ತೆ. ಸೊ ಸಾಧ್ಯ ಆದಷ್ಟು ಇಂತಹ ವಿಷಯಗಳಲ್ಲಿ ನೀವು ತುಂಬಾ ಜಾಗೃತರಾಗಿದ್ದು ನಿಮ್ ಜೀವನವನ್ನ ಸಾಗಿಸ್ಬೇಕಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. Thank you so much ವಿಡಿಯೋವನ್ನ ನೋಡಿದಕ್ಕೆ.